ಮಂಡ್ಯ ನಗರದ ಸುಭಾಷ್ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ಬ್ಲಾಕ್ ಬರ್ಡ್ ಕಲೆಕ್ಷನ್ ಬಟ್ಟೆ ಅಂಗಡಿ. ಮಂಡ್ಯ ನಗರದ 6ನೇ ಕ್ರಾಸ್ ಸುಭಾಷ್ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ಬ್ಲಾಕ್ ಬರ್ಡ್ ಕಲೆಕ್ಷನ್ ಬಟ್ಟೆ ಅಂಗಡಿಯನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ, ಶಾಸಕರಾದ ರವಿಕುಮಾರ್ ಗಣಿಗ ಹಾಗೂ ಚಿತ್ರನಟಿ ಭಾವನಾರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಮಾಲೀಕರಾದ ಪುನೀತ್ ಗೌಡ ಎಂಕೆ ರವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷಿ ಸಚಿವರು, ಕೃಷಿ ಕ್ಷೇತ್ರಕ್ಕೆ ಹೆಸರಾದ ಮಂಡ್ಯ ಜಿಲ್ಲೆ ಜನ ವ್ಯಾಪಾರ ಕ್ಷೇತ್ರದಲ್ಲೂ ಮುಂದಾಗಿದ್ದು, ಬೆಂಗಳೂರು ಮೈಸೂರು ನಗರಕ್ಕೆ ತೆರಳಿ ಖರೀದಿ ಮಾಡುವ ಬದಲು ಮಂಡ್ಯದಲ್ಲೇ ಖರೀದಿಸಿ ಸಹಕರಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಚ್.ಬಿ. ರಾಮು, ಕಾಂಗ್ರೆಸ್ ಮುಖಂಡರಾದ ಸಂಪನಹಳ್ಳಿ ಉಮೇಶ್, ಕಂಬದಹಳ್ಳಿ ಪುಟ್ಟಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಬ್ಬು ಮತ್ತು ಭತ್ತ ಬೆಳೆಯುವಂಥ, ತರಕಾರಿ ಬೆಳೆಯುವಂಥ ಜನ ಇವತ್ತು ಈ ಒಂದು ವ್ಯಾಪಾರ ಕ್ಷೇತ್ರದಲ್ಲೂ ಸಹ ಮುಂದಾಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷ. ಅವರ ಮಕ್ಕಳುಗಳ ಮೂಲಕ ಬ್ಲ್ಯಾಕ್ ಬ್ರ್ಯಾಂಡ್, ಸೊ ಇದನ್ನು ಬ್ಲ್ಯಾಕ್ ಬೋರ್ಡ್ ಕಲೆಕ್ಷನ್, ಸೊ ಒಂದು ಶಾಪನ್ನು ಇಲ್ಲಿ ಮಂಡ್ಯ ಸಿಟಿನಲ್ಲಿ ಓಪನ್ ಮಾಡಿದ್ದಾರೆ. ಸೊ ಜನ ಇದನ್ನು ಹೆಚ್ಚು ಪ್ರೋತ್ಸಾಹ ಮಾಡಬೇಕು. ಬೆಂಗಳೂರು ಮೈಸೂರಿನಲ್ಲಿ ಹೋಗಿ ತೊಗೊಳಂಬರೋ ಬದಲು ಇಲ್ಲೇ ತಗೊಂಡು ಅವ್ರಿಗೂ ಸಹ ಇನ್ನೂ ನಾಲ್ಕಾರು ಅಂಗಡಿ, ಹೊಸ ಅಂಗಡಿಗಳನ್ನ ತೆರೆಯುವಂಥ ಅವಕಾಶ ಮಾಡಲಿ. ಶುಭ ಹಾರೈಕೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.